ಎಲ್ಲ ನೋಡಿ ಫ್ರೆಂಡ್ಸ್, ನಮ್ಮ family.
Newborn King to see, pa-ra-pa-pam-pam.
Friends, ಮಾಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಅಲ್ಲೇ K F C, pizza, burger ಎಲ್ಲ ಜಾಸ್ತಿ ಆಗಿತ್ತು. ಸೊ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಟೈಮ್ ಬಂದು ಹನ್ನೊಂದು ಕಾಲಾಗಿದೆ. ಸೊ ನೋಡಿ, ಜಾಮೂನ್ ತರಿಸ್ಕೊಂಡಿದ್ದೀನಿ ತಿನ್ನೋಣ ಅಂತ. ಬನ್ನಿ, ಜಾಮೂನ್ ತಿನ್ಬಿಟ್ಟು ಆಮೇಲೆ ವ್ಲಾಗ್ ಎಂಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ತೆಗಿಯಕ್ಕೆ ಹೋದೆ, ಇದು ಕಿತ್ತೋಯ್ತು. ಅದಕ್ಕೆ ಏನು ಮಾಡೋದು, ಚಾಕು ಅಲ್ಲಿ ತೆಗಿತಾ ಇದ್ದೀನಿ. ವಾವ್, ಯಮ್ಮಿ ಯಮ್ಮಿ ಜಾಮೂನ್. ಊರಿಗೆ ಹೋದಿಯವನ ಸೋಜು? ಮತ್ತೆ ಯಾವಾಗ ಬರೋದು?
ಬಂದಾಗ.
Hi friends, good morning, welcome to my new YouTube channel guys. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ. ಇವತ್ತು ಬ್ಯಾಡ್ ನ್ಯೂಸ್ ಏನು ಅಂದರೆ, ನಮ್ಮ ಅಕ್ಕ ಮಕ್ಕಳು ಎಲ್ಲ ಇವತ್ತು ಊರಿಗೆ ಹೋದರು. ಸೊ ಹಾಗಾಗಿ ಅವ್ರನ್ನ ಕಳಿಸಿ ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಈಗ ಟಿಫನ್ ಮಾಡಬೇಕು. ಟಿಫನ್ಗೆ ಉಪ್ಮಾ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಉಪ್ಮಾ ಮಾಡ್ಕೊಳ್ಳೋಣ. ಮತ್ತು ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆ ಬೇಳೆ ಸಾಂಬಾರು ರೈಸ್ ಮಾಡೋಣ. ನಿನ್ನೆ ನೈಟ್ ನಾನು ಬೇಳೆ ಸಾರು ಮಾಡಲಿಲ್ಲ. ಸೊ ಯಾಕೆ ಅಂದರೆ ಬಂದಿದ್ದೆ ಲೇಟ್ ಆಗಿತ್ತಲ್ವ, ಸೊ ಬೇಗ ಲೆಮನ್ ರೈಸ್ ಆಗುತ್ತೆ ಅಂತ ಲೆಮನ್ ರೈಸ್ ಮಾಡ್ಕೊಂಡ್ವಿ. ಸೊ ಬನ್ನಿ, ಈಗ ಉಪ್ಮಾ ಮಾಡೋಣ. ಉಪ್ಮಾ ಮಾಡೋದು ಮತ್ತು ಬೇಳೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಈಗ ಬಾಣಲಿ ಇಟ್ಕೊಂಡು ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಹಾಕ್ಕೊಂಡು ನಾನು ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಆಗೋಷ್ಟು ರವೆ ಹಾಕ್ಕೊತಿದ್ದೀನಿ. ರವೆ ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು, ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸೊ ರವೆ ಚೆನ್ನಾಗಿ ಫ್ರೈ ಆದಷ್ಟು ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ಎಷ್ಟು ಗೋಲ್ಡನ್ ಕಲರ್ ಮಾಡ್ಕೊಂಡಿದ್ದೀನಿ. ರವೆ ಎತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೋರಿಸ್ತಿದ್ದೀನಿ. ಸೊ ಈಗ ಬಾಣಲಿ ಇಟ್ಕೊಂಡು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟಪಟ ಅಂದಮೇಲೆ ಕಡಲೆ ಬೀಜ ಹಾಕ್ಕೊತೀನಿ. ಸೊ ಫ್ರೆಂಡ್ಸ್, ಈಗ ಕಡಲೆ ಬೀಜ ಹಾಕ್ಕೊಂಡು ಹಾಗೆ ಕಡಲೆಬೇಳೆನ ಹಾಕ್ಕೊತೀನಿ. ಹಾಗೆ ಅದನ್ನು ಫ್ರೈ ಮಾಡಿಕೊಂಡು ಈಗ ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಹಾಕ್ಕೊಂಡು ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾರೆಟು, ಬೀನ್ಸು, ಈರುಳ್ಳಿ ಹಾಕ್ಕೊತಿದ್ದೀನಿ. ಎಲ್ಲ ಒಟ್ಟಿಗೆ ಫ್ರೈ ಆಗಲಿ ಅಂತ. ಕ್ಯಾರೆಟು ಬೀನ್ಸು ಬೇಯಬೇಕು ಮತ್ತು ಈರುಳ್ಳಿನೂ ಗೋಲ್ಡನ್ ಕಲರ್ ಆಗಬೇಕಲ್ಲ, ಸೊ ಅದಕ್ಕೆ ಮೂರು ಒಟ್ಟಿಗೆ ಹಾಕ್ಕೊಂಡೆ. ಸೊ ಅದು ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಸೊ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅದನ್ನು, ಒಂದು ಸೆವೆಂಟಿ ಪರ್ಸೆಂಟ್ ಬೇಯಲಿ.
ಸೊ ಫ್ರೆಂಡ್ಸ್, ಈಗ ನಾನು ಎರಡು ಗ್ಲಾಸ್ ರವೆಗೆ ಆರು ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ರುಚಿಗೆ ತಕ್ಕಷ್ಟು. ಈಗ ನೀರು ಕುದೀತಾ ಇದೆ. ಈಗ ರವೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ರವೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊತೀನಿ. ಫ್ರೆಂಡ್ಸ್ ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ಈಗ ಬಿಸಿ ಬಿಸಿಯಾಗಿದೆ. ಆರಿದ ಮೇಲೆ ಉದ್ರುದ್ರಾಗುತ್ತೆ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ಈಗ ತೊಗರಿಬೇಳೆ ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೆ. ಸೊ ಈಗ ತರಕಾರಿಗಳು ಹಾಕ್ಕೊಳ್ಳೋಣ. ತರಕಾರಿಗಳು ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ಸ್ವಲ್ಪ ಜಜ್ಕೊಂಡು. ಹಾಗೆ ಸಾಂಬಾರು ಈರುಳ್ಳಿ ಒಂದು ನಾಲ್ಕೈದು ಹಾಕ್ಕೊತಿದ್ದೀನಿ, ಕರಿಬೇವು ಒಂದು ಸ್ವಲ್ಪ, ಮತ್ತು ಸಾಂಬಾರು ಪುಡಿ ಒಂದು ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ನಾವು ಸಾಂಬಾರು ಪುಡಿ ಮನೇಲಿ ಮಾಡೋದಿಲ್ಲ, ನಾವು ಮಿಲ್ಲಿಂದ ತರ್ತೀವಿ. ಸೊ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದು ಕ್ಲೋಸ್ ಮಾಡಿ. ಸೊ ಫ್ರೆಂಡ್ಸ್, ಇದು ಬಂದು ಹೆಸರು ಬೇಳೆ. ಬಾಡಿ ಓವರ್ ಹೀಟ್ ಆದಾಗ ಬೆಳಗ್ಗೆ ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಹೆಸರು ಬೇಳೆ ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಕೂಗಿಸ್ಕೊಂಡು ಇದಕ್ಕೆ ಬೇಕಾದರೆ ಸಕ್ಕರೆನೂ ಹಾಕ್ಕೊಬೋದು, ಬೆಲ್ಲನೂ ಹಾಕ್ಕೊಬೋದು. ನಾನು ಸಕ್ಕರೆ ಹಾಕ್ಕೊತಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಆರಿದ ಮೇಲೆ ಕುಡಿಯೋದ್ರಿಂದ ಬಾಡಿ ಹೀಟ್ ಕಡಿಮೆ ಆಗುತ್ತೆ ಆ್ಯಂಡ್ ಇದು ಬಾಡಿಗೆ ತಂಪು ಕೂಡ. ಸೊ ಅದಕ್ಕೋಸ್ಕರ ಮಾಡಿಕೊಂಡೆ. ಸೊ ನೋಡಿ, ಹೆಸರು ಬೇಳೆ ಎರಡು ವಿಸಿಲ್ ಕೂಗಿಸ್ಕೊಂಡು ಈಗ ಸಕ್ಕರೆ ಹಾಕ್ಕೊಂಡೆ. ಈಗ ಇದು ಆರಿದ ಮೇಲೆ ಕುಡ್ಕೊಳ್ಳೋದು. ಸೊ ಫ್ರೆಂಡ್ಸ್ ನೋಡಿ, ಬೇಳೆ ಸಾಂಬಾರ್ದು ಎರಡು ವಿಸಿಲ್ ಆಗಿದೆ. ಈಗ ಹುಣಸೆಹಣ್ಣು ರಸ ಹಾಕ್ಕೊತಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಒಗ್ಗರಣೆಗೆ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಏನು ಬಳಸ್ತಿಲ್ಲ. ಬೆಳ್ ಈರುಳ್ಳಿ ಬಂದು ಸಾಂಬಾರು ಈರುಳ್ಳಿ ಒಂದು ಎರಡು ಮಿಕ್ಕಿತ್ತಷ್ಟೇ ಅದರದ್ದೇ. ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನಾನು ಡೈರೆಕ್ಟ್ ಕುಕ್ಕರ್ಗೆ ಹಾಕಿರೋದ್ರಿಂದ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ತಿಲ್ಲ. ಸೊ ಒಗ್ಗರಣೆ ಹಾಕ್ಕೊಂಡೆ ಇಷ್ಟೇ ಫ್ರೆಂಡ್ಸ್. ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೊಂಡು ಆಫ್ ಮಾಡಿದ್ರೆ ಬೇಳೆ ಸಾರು ರೆಡಿ.
ನೋಡಿ, ಈ ವಾರದಲ್ಲಿ ಮೂರ್ ನಾಲ್ಕು ಸತಿ ಆಗೋಯ್ತು Forum ಮಾಲ್ಗೆ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಮಸಾಲೆ ಪುರಿ ಶಾಪಿಗೆ ಬಂದು ಮಸಾಲೆ ಪುರಿ ತಿನ್ಕೊಂಡು ನನ್ನ ಫ್ಯಾಮಿಲಿ. ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ.
A newborn king to see, pa-ra-pa-pam-pam. Our finest gifts we bring, pa-ra-pa-pam-pam.
To lay before our King, pa-ra-pa-pum-pum, ra-pa-pum-pum, ra-pa-pum-pum. So to honor him, pa-ra-pa-pum-pum.
So friends, ಈಗ ತಿಂದಿದ್ದು ಎಂಜಾಯ್ ಮಾಡಿದ್ದೆಲ್ಲ ಆಯ್ತು. ನೀವೇ ನೋಡಿದ್ರಲ್ಲ, burger, K F C, pizza pizza ತೋರ್ಸೋದು ಮರ್ತೋಗ್ಬಿಟ್ಟೆ. ಸೊ ಹಾಗಾಗಿ ಇವತ್ತೆಲ್ಲ ಮುಗೀತು. ಈಗ ಮನೆಗೆ ಹೋಗ್ತಾ ಇದೀವಿ. ಬನ್ನಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ಬಿಟ್ಟು.
ಫ್ರೆಂಡ್ಸ್, ಮಾಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಅಲ್ಲೇ K F C, pizza, burger ಎಲ್ಲ ಜಾಸ್ತಿ ಆಗಿತ್ತು. ಸೊ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಟೈಮ್ ಬಂದು ಹನ್ನೊಂದು ಕಾಲಾಗಿದೆ. ಸೊ ನೋಡಿ, ಜಾಮೂನ್ ತರಿಸ್ಕೊಂಡಿದ್ದೀನಿ ತಿನ್ನೋಣ ಅಂತ. ಬನ್ನಿ ಜಾಮೂನ್ ತಿನ್ಬಿಟ್ಟು ಆಮೇಲೆ ವ್ಲಾಗ್ ಎಂಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ತೆಗಿಯೋಕೆ ಹೋದೆ, ಇದು ಕಿತ್ತೋಯ್ತು. ಅದಕ್ಕೆ ಏನು ಮಾಡೋದು, ಚಾಕು ಅಲ್ಲಿ ತೆಗಿತಾ ಇದ್ದೀನಿ. ಏನು ಮಾಡೋಕ್ಕಾಗುತ್ತೆ, ಕ್ಯಾಪ್ ಕೂಡ ಕೊಟ್ಟಿಲ್ಲ ಫ್ರೆಂಡ್ಸ್ ಅವರು. Wow, yummy yummy jamun. Cap ಕೊಟ್ಟಿಲ್ಲ ಫ್ರೆಂಡ್ಸ್, ಈಗ ಹೆಂಗೆ ಕ್ಲೋಸ್ ಮಾಡಿ ಇಡ್ಲಿ ನಾನು? ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ನಾಳೆ ಸಂಜೆ ಇಲ್ಲ ನಾಳೆ ಮಧ್ಯಾಹ್ನ ಹಂಗೆ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಸೊ ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.